ಶಾಲೆ ಮುಚ್ಚುವ ಸರ್ಕಾರದ ನಿರ್ಧಾರಕ್ಕೆ ಹೇಳಿ ಧಿಕ್ಕಾರ. ಬಡ ಮಕ್ಕಳನ್ನ ಶಿಕ್ಷಣದಿಂದ ದೂರ ತಳ್ಳುವ ಸರ್ಕಾರಕ್ಕೆ ಧಿಕ್ಕಾರ. KPS Magnet school ಬೇಡವೇ ಬೇಡ, ಬೇಡವೇ ಬೇಡ. ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಪಸಪೂಲ್ ತಾಂಡ ಸರ್ಕಾರಿ ಶಾಲೆ ಮುಚ್ಚಲು ಬಿಡುವುದಿಲ್ಲ, ಬಿಡುವುದಿಲ್ಲ. ಪಸಪೂಲ್ ತಾಂಡ ಸರ್ಕಾರಿ ಶಾಲೆ ಮುಚ್ಚಲು ಬಿಡುವುದಿಲ್ಲ, ಬಿಡುವುದಿಲ್ಲ. ಇನ್ಕ್ಲಾಬ್ ಜಿಂದಾಬಾದ್, ಇನ್ಕ್ಲಾಬ್ ಜಿಂದಾಬಾದ್. ಕೆಪಿಎಸ್ ಬೇಡ, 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 ಬೇಡ. ಕೆಪಿಎಸ್ ಬೇಡ, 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 ಬೇಡ.
ಸರ್ಕಾರ ಶಾಲೆ ಬಂದ್ ಮಾಡ್ಬೇಕಂತ ಕೇಳಕತ್ತಾರ. ಈ ಕಾ ಈ ಸರ್ಕಾರದ ಕಾನೂನು ನಾವು ಒಪ್ಪಂಗಿಲ್ಲ ರೀ. ನಾವು ರೈತರ ಮಂದಿ. ಒಂದು ಮನ್ಯಾಗ ಒಂದಿಲ್ಲ, ಎರಡಿಲ್ಲ, ನಾಲ್ಕು ನಾಲ್ಕು ಮಕ್ಕಳಾರ. ನಾಲ್ಕು ಮಕ್ಕಳ ಆಟೋದವ್ರಿಗೆ ಚಾರ್ಜ್ ಕೊಡ್ಬೇಕಂದ್ರೆ ಎಷ್ಟಾಗ್ತದ ಒಂದ್ ತಿಂಗಳಾಗ? ಅವ್ರಿಗೇನು ಗೊತ್ತಾದ? ನಮಗ ನಮ್ಗೆ ಗೊತ್ತಾದ. ನಾಗ್ಲಿ ನಾವು ಉಸುಲು ಮಾಡ್ಬೇಕಂದ್ರೆ ನಮಗೆ ಆಗಾಗಿಲ್ಲ. ನಾಲ್ಕು ಮಂದಿಗೆ ಟಿಪ್ಪಲ್ಸ್ ಕಳಿಸ್ಬೇಕಂದ್ರೂ ಆಗಾಗಿಲ್ಲ. ನಾವು ಆರು ಗಂಟೆಗೆ ಎತ್ತೀವಿ, ಏಳು ಗಂಟೆಗೆ ಹೊಲಾಕ್ ಹೋಗ್ತೀವಿ, ಎಂಟು ಗಂಟೆಗೆ ಬರ್ತೀವಿ. ಆಗೋದಿಲ್ಲ. ರೈತರ ಮಂದಿಗೆ ಯಾವಾಗೂ ಆಗೋದಿಲ್ಲ ಇದು. ಗೌರ್ಮೆಂಟ್ ಸ್ಕೂಲ್ದಾಗ ಹೋಗಿ ಕಳಿಸ್ಬೇಕಂದ್ರೆ ಆಗಿಲ್ಲ. ನನಗೆ ಒಬ್ಬನೇ ಮಗ ಅನ, ನಾನು ಹೈ ಸ್ಕೂಲ್ದಾಗ ಕಳ್ಸೀನಿ. ಅವ್ರು ಅವಾಗ ಏನು ಕೇಳಾರ ಗೊತ್ತಾ? ನಾವು ಪೆನ್ನು ಕಾಪಿ ಫ್ರೀ ಕೊಡ್ತೀವಿ ಅಂತ ಕೇಳ್ಯಾರ. ಐವತ್ತು ಸಾವಿರ ಫೀಸ್ ತಗೊಂಡಾರ ವರ್ಷಾಗ. ಈಗ ಅರವತ್ತು ಸಾವಿರ ಕಟ್ಬೇಕಾಗ್ಲಾಕತ್ತ ನನಗೆ. ಹಂಗ ಯಾರು ಕಟ್ಟಂಗಿಲ್ಲ. ನಾಲ್ಕು ಮಕ್ಕಳಿಗೆ ಎಲ್ಲಿ ನಿಂತ ಕಟ್ತಾರ? ಕಟ್ಟಂಗಿಲ್ಲ. ಅದಕ್ಕೆ ನಮಗ್ ಸರ್ಕಾರಿ ಶಾಲೆ ಬೇಕು. ಇವ್ರು ಗುಡ್ಗುಡಿ ಕಳಿಸ್ತಾರ, ಇವ್ರು ಗಾಡಿ ಕಳಿಸ್ತಾರ ಅಂತ ಕೇಳಕತ್ತಾರ. ಗಾಡಿದು ವ್ಯಾನು ಏನಾಗ್ತದ ಗೊತ್ತದೇನ? ನಮ್ಮ ಮಕ್ಕಳು ಏನನ್ನ ಆಗಿದ್ರೆ ದಾರಿ ಮ್ಯಾಲ ಯಾರು ಕೇಳ್ತಾರ? ಯಾರ್ ಜವಾಬ್ದಾರಿ? ಯಾರು ಇಲ್ಲ.